ಅದರೊಳಗೆ ಬಂದಿದೆ. ಒಂದು ಸಾರಿ ಸಹಾಬಿಕರು ಹಜರತ್ ಅನಸ್ನಿಂದ ರಿವಾಯತ್ ಇದೆ. ಸಹಾಬಿ ರಸೂಲ್ ಬಂದರು, ಯಾ ರಸೂಲಲ್ಲಾಹ್, ಕಯಾಮತ್ ಎಷ್ಟು ಸಮೀಪ ಇದೆ ಯಾ ರಸೂಲಲ್ಲಾಹ್. ಪ್ರಶ್ನೆ ಏನ್ ಮಾಡಕ್ ಕುಂತಿದ್ದಾರೆ? ಯಾ ರಸೂಲಲ್ಲಾಹ್, ಕಯಾಮತ್ ಎಷ್ಟು ಸಮೀಪ ಇದೆ ಯಾ ರಸೂಲಲ್ಲಾಹ್. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು ಏನಂತ, ನೀವು ಕಯಾಮತಿನ ತಯಾರಿ ಮಾಡಿದ್ದೀರಾ? ಪ್ರಶ್ನೆ ಮಾಡಕ್ ಕುಂತಿದ್ದಾರೆ, ನೀವು ಕಯಾಮತಿನ ತಯಾರಿ ಮಾಡಿದ್ದೀರಾ? ಆ ಸಹಾಬಿಯ ರಸೂಲ್ ಸಲ್ಲಲ್ಲಾಹು ತಆಲಾ ಆ ಸಹಾಬಿಯ ರಸೂಲ್ ರದಿಯಲ್ಲಾಹು ತಆಲಾ ಅನ್ಹು ಹೇಳಿದ್ರು ಏನಂತ, ಯಾ ರಸೂಲಲ್ಲಾಹ್, ನಾನು ಜೀವನದಲ್ಲಿ ಯಾ ರಸೂಲಲ್ಲಾಹ್ ಅತಿ ಜಾಸ್ತಿ ನಮಾಜ್ ಮಾಡಿಲ್ಲ ಯಾ ರಸೂಲಲ್ಲಾಹ್, ಆ ದಿನದಾಗಿನ ಜಾಸ್ತಿ ಪುಣ್ಯ ಜಮಾ ಮಾಡಿಲ್ಲ ಯಾ ರಸೂಲಲ್ಲಾಹ್. ಯಾ ರಸೂಲಲ್ಲಾಹ್, ಆ ಕಯಾಮತಿನ ದಿನಗಾಗಿ ಯಾ ರಸೂಲಲ್ಲಾಹ್ ನಾನು ಜಾಸ್ತಿ ದಾನ ಮಾಡಿಲ್ಲ ಯಾ ರಸೂಲಲ್ಲಾಹ್. ಯಾ ರಸೂಲಲ್ಲಾಹ್, ನಾನು ಬಡವರಿಗೆ ಜಾಸ್ತಿ ಊಟ ಮಾಡಿಸಿಲ್ಲ ಯಾ ರಸೂಲಲ್ಲಾಹ್. ಸಹಾಬಿ ರಸೂಲ್ ಹೇಳಕ್ ಬಂದಿದ್ದಾರೆ. ಲಾಸ್ಟ್ ಕೊನೆಯ ಮಾತು ಏನ್ ಹೇಳಿದ್ರು ಅವರು? ಯಾ ರಸೂಲಲ್ಲಾಹ್, ಆದರೆ ನನ್ನ ಹೃದಯ ಒಳಗೆ ಅಲ್ಲಾಹ್ ಮತ್ತು ನಿಮ್ಮ ಪ್ರೀತಿ ಇದೆ ಯಾ ರಸೂಲಲ್ಲಾಹ್. वो जो ना थे तो कुछ ना था, वो जो ना थे तो कुछ ना था, वो जो ना हो तो कुछ ना हो, जान है वो जहान की, जान है तो जहान है. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಪ್ರೀತಿಯ ಸಹೋದರರೇ, ಆ ಸಹಾಬಿ ರಸೂಲ್ ಹೇಳಿದ್ರು ಏನಂತ, ಯಾ ರಸೂಲಲ್ಲಾಹ್, ನನ್ನ ಹೃದಯದೊಳಗೆ ಅಲ್ಲಾಹ್ ಮತ್ತು ನಿಮ್ಮ ಪ್ರೀತಿ ಇದೆ ಯಾ ರಸೂಲಲ್ಲಾಹ್. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೊಟ್ಟ ಹೇಳಿದ್ರು, ನಾಳೆ ಹಶ್ರ್ ಮೈದಾನದಲ್ಲಿ ಸ್ವರ್ಗದಲ್ಲಿ ನೀನು ನನ್ನ ಜೊತೆ ಇರ್ತೀಯಾ. ಪ್ರೀತಿಯ ಸಹೋದರರೇ, ಪ್ರೀತಿ ಮಾಡಕೊಂತಿದ್ದಾರೆ. ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹದೀಸ್ ಮುಬಾರಕ ಇದೆ, ಯಾರು ನನ್ನ ಸುನ್ನತನ್ನು ಜೀವಿತವನ್ನು ಮಾಡುತ್ತಾರೆ ಅವರು ನನಗೆ ಪ್ರೀತಿ ಮಾಡಿದ್ರು, ಅವರು ನನಗೆ ಪ್ರೀತಿ ಮಾಡಿದ್ರು. ಯಾರು ನನ್ನ ಸುನ್ನತ್ಗೆ ಜೀವಿತವನ್ನು ಮಾಡುತ್ತಾರೆ ಅವರು ನನಗೆ ಪ್ರೀತಿ ಮಾಡಿದ್ರು. ಯಾರು ನನಗೆ ಪ್ರೀತಿ ಮಾಡುತ್ತಾರೆ ಅವರು ನಾಳೆ ಹಶ್ರ್ ಮೈದಾನದಲ್ಲಿ ನನ್ನ ಜೊತೆ ಇರುತ್ತಾರೆ. ಪ್ರೀತಿಯ ಸಹೋದರರೇ, ನಾವು ಸುನ್ನತ್ಗೆ ಪ್ರೀತಿಯನ್ನು ಮಾಡಬೇಕು. ಆ ಸಹಾಬರು ಹೇಳಿದ್ರು, ಯಾ ರಸೂಲಲ್ಲಾಹ್, ಹೃದಯದೊಳಗೆ ನಿಮ್ಮ ಮತ್ತು ಅಲ್ಲಾಹ್ ರಬ್ಬುಲ್ ಇಜ್ಜತನ ಪ್ರೀತಿ ಇದೆ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನಾಳೆ ಹಶ್ರ್ ಮೈದಾನ ನನ್ನ ಜೊತೆ ನೀವು ಇರ್ತೀರಾ. ಹಜರತ್ ಅನಸ್ ಹೇಳ್ತಾರೆ, ಈ ಮಾತು ಕೇಳಿದ ನಂತರ ಇಷ್ಟು ವರ್ಷ ಆಯ್ತು ನಾವು ಯಾವತ್ತೂ ಖುಷಿ ಪಡ್ಕೋದಿಲ್ಲ, ಈ ಮಾತು ಕೇಳಿದ ನಂತರ ನಮ್ಗೆ ಅತಿ ಹೃದಯದಲ್ಲಿ ಅತಿ ಜಾಸ್ತಿ ನಾವು ಖುಷಿ ಪಡ್ಕೋದೀವಿ. ಹಜರತ್ ಅನಸ್ ರದಿಯಲ್ಲಾಹು ತಆಲಾ ಅನ್ಹು ಏನ್ ಹೇಳಿದ್ರು, ನಾನು ಬರೇ ಎಲ್ಲರೂ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಂಗಿ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತಿದ್ವಿ. ಈ ಹದೀಸ್ ಶರೀಫ್ ಕೇಳಿದ ನಂತರ ಹಜರತ್ ಅಬೂಬಕರ್ ಸಿದ್ದಿಗೆ ನಾವು ಪ್ರೀತಿ ಮಾಡುತ್ತೇವೆ, ಹಜರತ್ ಉಮರ್ಗೆ ಪ್ರೀತಿ ಮಾಡುತ್ತೇವೆ. ಕೆಲವರು ಕೇಳಿದ್ರು, ಯಾಕೆ ಪ್ರೀತಿ ಮಾಡುತ್ತೀರಾ? ಯಾಕೆಂದ್ರೆ ನಾಳೆ ಹಶರ್ ಮೈದಾನದಲ್ಲಿ ಬರೀ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೊತೆ ಅಷ್ಟೇ ಇರೋದಿಲ್ಲ, ಹಜರತ್ ಅಬೂಬಕರ್ ಮತ್ತು ಹಜರತ್ ಉಮರ್ ಜೊತೆ ನಾವು ಇರುತ್ತೇವೆ. ನಮ್ಮ ಜೊತೆ ಹಜರತ್ ಅಬೂಬಕರ್ ಮತ್ತು ಹಜರತ್ ಉಮರ್ ನಮ್ಮ ಜೊತೆ ಇರಬೇಕು, ನಾವು ಅವ್ರಿಗೆ ಪ್ರೀತಿ ಮಾಡುತ್ತೇವೆ. ಪ್ರೀತಿಯ ಸಹೋದರರೇ, ನಾವು ಎಲ್ಲ ಸಹಾಬಕರನ್ನ ಪ್ರೀತಿಯನ್ನು ಮಾಡಬೇಕು. ಎಲ್ಲ ಸಹಾಬಕರಿಗಿಂತ ಜಾಸ್ತಿ, ನಮ್ಮ ಜೀವಕ್ಕಿಂತ ಜಾಸ್ತಿ ನಮ್ಮ ಪ್ರೀತಿ ಸುನ್ನತಿ ಮುಸ್ತಫಾ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರೀತಿಯನ್ನು ಮಾಡಬೇಕು. ಪ್ರೀತಿಯ ಸಹೋದರರೇ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೆಸರು ಕೇಳಿದ ನಂತರ ನಮ್ಮ ದೇಹಗಳಿರುವ ಎಲ್ಲ ರೋಮಗಳನ್ನು ಎದ್ದು ನಿಂದಿರಬೇಕು, ರೋಮಾಂಚಗಳನ್ನು ಎದ್ದು ನಿಲ್ಲಬೇಕು. ಪ್ರೀತಿಯ ಸಹೋದರರೇ, ನಮ್ಮ ನಿಜವಾಗಿನ ಪ್ರೀತಿ ಯಾವುದು? ಅದೇ ನಮ್ಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡೋದು ಪ್ರೀತಿ ಇದೆ. ಪ್ರೀತಿಯ ಸಹೋದರರೇ, ಇಷ್ಟೇ ಇಲ್ಲ.